PK Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಫ್ರೆಂಡ್ಸ್, ನೀವೇನಾದರೂ ಇಮ್ಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ಗೆ ಇಲ್ಲಾಂದರೆ ರಿಜಿಸ್ಟ್ರೇಷನ್ಗೆ ನಿಮ್ಮ ಫ್ರೆಂಡ್ಸ್ ಆಗ್ಬೋದು, ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನೋ ಒಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂತ ನೋಡ್ತಾ ಇದ್ದರೆ, ನಾನು ನಿಮಗೆ ಇವತ್ತು ತೋರಿಸ್ತಾ ಇರೋ ಜಾಗ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಈ ಜಾಗ ನಿಮಗೆ ನೆಕ್ಸ್ಟ್ BBMP ಎಲೆಕ್ಷನಲ್ಲಿ ನಿಮಗೆ ಇದು BBMPಗೆ ಸೇರುತ್ತೆ. ಇವಾಗ ಪ್ರೆಸೆಂಟ್ ನಿಮಗೆ ಇದು ಪುರಸಭೆ ಬರುತ್ತೆ. ಹೆಸರುಘಟ್ಟ ಮೇನ್ ರೋಡ್ Chikkabanavara ಹತ್ರ ನಿಮಗೆ ಈ ಜಾಗ ಬರೋಂಥದ್ದು. ಈ ಲೇಔಟಲ್ಲಿ ಗಮನಿಸ್ಬೋದು ನೀವು, ಆಲ್ರೆಡಿ ತುಂಬಾ ಮನೆಗಳಾಗಿದೆ. ಲೇಔಟ್ ಸುತ್ತಮುತ್ತಲೂ ಸಹ ನಿಮಗೆ ನೋಡ್ಬೋದು, ತುಂಬಾ ಮನೆಗಳು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆರಾಮಾಗಿ ನೀವು ಮನೆ ಕಟ್ಕೊಂಡು ವಾಸ ಮಾಡ್ಬೋದು. ಈ ಜಾಗ ನಿಮಗೆ DirectOwner ಕಡೆಯಿಂದಲೇ ಸೇಲ್ ಮಾಡ್ತಾ ಇರೋದು. 200% ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ. 100% ನಿಮಗೆ ಲೋನ್ ಡಾಕ್ಯುಮೆಂಟ್ಸ್ ಅಂತಲೇ ಹೇಳ್ಬೋದು. ನೀವು ಯಾವುದೇ ಬ್ಯಾಂಕಲ್ಲಿ ಬೇಕಾದ್ರೆ ಲೋನ್ನ ಪ್ರೋಸೆಸ್ ಮಾಡ್ಕೊಬೋದು. ಇನ್ನು ನೋಡ್ಬೋದು, ಇದೆಲ್ಲ ಲೇಔಟಲ್ಲಿ ಕಟ್ಟಿರೋ ಮನೆಗಳು. ಇಲ್ಲಿ ನಿಮಗೆ 30ಗೆ 30, 20-40 ಮತ್ತು 30-40 site's ಅವೈಲೇಬಲ್ ಇದೆ. ಈಸ್ಟು ವೆಸ್ಟ್ site's ಅವೈಲೇಬಲ್ ಇದೆ. ಇವೆಲ್ಲನೂ ಸಹ ನಿಮಗೆ ನೀರಿಗೆ ಯಾವುದೇ ಥರ ತೊಂದರೆ ಇಲ್ಲ. ಲೇಔಟಲ್ಲಿ ಬೋರ್ವೆಲ್ ಹಾಕ್ಸಿದ್ದಾರೆ. ಈ ಲೇಔಟಿಂದ ಒಂದು 500 ಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ BMTC bus stop, super market, ಆಮೇಲೆ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಗುತ್ತೆ. ಒಂದು 1.5 ಕಿಲೋಮೀಟರ್ ಹೋದರೆ ಸಪ್ತಗಿರಿ ಯೂನಿವರ್ಸಿಟಿ, ಸಪ್ತಗಿರಿ ಹಾಸ್ಪಿಟಲು ಸಹ ಸಿಗುತ್ತೆ. 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ railway station, Chikkabanavara railway station ಸಹ ಸಿಗುತ್ತೆ. ಇನ್ನೊಂದು 4 to 5 kilometre ಹೋದರೆ ನಾಗಸಂದ್ರ ಮೆಟ್ರೋ ಸ್ಟೇಷನ್. ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ. ಕಮ್ಮಿ site's ಅವೈಲೇಬಲ್ ಇದೆ. ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಪೂರ್ತಿಯಾಗಿ ನೋಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಕೊಲೀಗ್ಸು ಯಾರೇ ಒಂದು ಇಮ್ಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ಗೆ ಸೈಟ್ ಪರ್ಚೇಸ್ ಮಾಡ್ಬೇಕಂತ ನೋಡ್ತಾ ಇದ್ದರೆ ಈ ವಿಡಿಯೋವನ್ನು ಅವರು ಕೂಡ ಶೇರ್ ಮಾಡಿ. 7ರಿಂದ 8 ಸೈಟ್ ಅಷ್ಟೇ ಅವೈಲೇಬಲ್ ಇರೋದು. DirectOwner ಕಡೆಯಿಂದನೇ ಅವೈಲೇಬಲ್ ಇದೆ. ಹೋಗಿ ಕೂತ್ಕೊಂಡು ಮಾತಾಡಿ. ಓನರ್ ಮನೆಯೂ ಸಹ ನಿಮಗೆ ಈ ಲೇಔಟಲ್ಲೇ ಇರುತ್ತೆ. ಅವರು ಅಲ್ಲೇ ಸಿಗ್ತಾರೆ. ಕೂತ್ಕೊಂಡು ಒಂದು ಒಳ್ಳೆ ಪ್ರೈಸಂಗೆ ಮಾಡಿಕೊಡ್ತಾರೆ. ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ Subscribe ಮಾಡಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ನಮಸ್ಕಾರ, ಬಾಯ್ ಬಾಯ್.